Triple one, triple two, triple three, triple four ಆ ಥರ ಏಂಜಲ್ ನಂಬರು. ಬಟ್ ನೋಟುಗಳನ್ನ ಕಲೆಕ್ಟ್ ಮಾಡಿಕೊಂಡು ಆ ನೋಟಲ್ಲಿ ನಾವು ಏನೇ ನಮ್ಗೆ ಒಳ್ಳೇದಕ್ಕೆ ತುಂಬ ದೊಡ್ಡ ವಿಚಾರಗಳಿಗೆ ಕೈ ಹಾಕ್ಬೇಕು.
ಹ್ಞೂ ಹ್ಞೂ
ಆ note ನ ತೊಗೊಂಡೋಗಿ ಸೈಟು, ಮನೆ, ಒಡವೆ, ಗಾಡಿ, ಬೈಕ್, ಕಾರು, ಬಂಗ್ಲೆ ಈ ಥರ ತೊಗೊಳೋದಕ್ಕೆ ಆ ನೋಟುಗಳನ್ನ ಯೂಸ್ ಮಾಡಿದ್ರೆ ಇವ್ರಿಗೆ ಒನ್ ಇಷ್ಟು ಟು ವರ್ಕೌಟ್ ಆಗುತ್ತೆ.
ಹಾಂ,
ಇದು ಅಲ್ಲಿಂದ ಬೆನಿಫಿಟ್ ಇವ್ರಿಗೆ ಇನ್ನೂ ಡಬಲ್ ಆಗುತ್ತೆ.
ಸೊ ಅಲ್ಲಿಂದ ಬೆನಿಫಿಟ್ ಏನಾದರೂ ಸಿಗುತ್ತೆ. ಹ್ಞೂ ಹ್ಞೂ.
ಇನ್ನೂ ಸಾವಿರಾರು ಇದೆ ಪರಿಹಾರಗಳು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ರಮೇಶ್ ಅವ್ರೆ.
ನಮಸ್ಕಾರ ಸರ್.
ನೀವು ಸಾಮಾನ್ಯವಾಗಿ lucky numbers ಬಗ್ಗೆ ಮಾತಾಡ್ತೀರಾ, ಕೆಲವ್ರಿಗೆ ಸಜೆಷನ್ ಮಾಡ್ತೀರಾ car number, mobile number.
ಹೌದು ಸರ್.
Okay, but car ತೊಗೊಂಡು ಆಮೇಲೆ ನಂಬರ್ಗಳನ್ನ ಹಾಕ್ಕೊಳ್ಳೋದು ಅದು ಓಕೆ, ಆಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೋದು.
ಹ್ಞೂ
ಫಸ್ಟ್ ಟೈಮು ಒಂದು ಬೈಕ್ ತೊಗೊಳಕ್ಕೂ ಶಕ್ತಿ ಇರಲ್ಲ, ಇಲ್ಲ ಕಾರ್ ತೊಗೊಳಕ್ಕೂ ಶಕ್ತಿ ಇರಲ್ಲ.
ಹೌದು. ಹ್ಞೂ
ಅದು ತೊಗೊಳಕ್ಕೆ ನಮ್ಗೆ ಸಾಧ್ಯ ಇಲ್ಲ, ಇನ್ನು ಅದರದ್ದು ನಂಬರ್ ಹೆಂಗೆ ಚೇಂಜ್ ಮಾಡೋದು ಅನ್ನೋರು ತುಂಬ ಜನ ಇದ್ದಾರೆ ಕೆಲವರು.
ಹ್ಞೂ ಹೌದು.
ಸೊ ಫಸ್ಟ್ ಸ್ಟೆಪ್ ಅವ್ರಿಗೆ ಒಂದು ಕಾರ್ ತೊಗೊಳಕ್ಕೋ ಇಲ್ಲ ಒಂದು ಬೈಕ್ ತೊಗೊಳಕ್ಕೋ ಒಂದು ಫಸ್ಟ್ ಅವರು ಆರ್ಥಿಕವಾಗಿ ಒಂದು ಸ್ಟೆಪ್ ಮೇಲೆ ಹೋಗೋದಕ್ಕೆ ಇನ್ನೂ ಬೇರೆ ನಂಬರ್ಸ್ಗಳು ಇವು ಏನಾದರೂ ನಿಮಗೆ ಅವ್ರಿಗೆ ಕೆಲವೊಂದು ಸರಿ ನೀವು ಹೇಳ್ತೀರಾ ಒಂದು ಏಂಜಲ್ numbers ಎಲ್ಲ ಕೊಡ್ತೀನಿ ನಾನು ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಈ ಥರ ಫಸ್ಟ್ ಸ್ಟೆಪ್ ಅವ್ರನ್ನ ಮೇಲೆಗೆ ಎತ್ತೋದಕ್ಕೆ ಏನಾದರೂ ಪ್ರಯತ್ನ ಮಾಡೋ ಥರದ್ದು, ಬಡವ್ರಿಗೆ ಇದು ಹೆಲ್ಪ್ ಆಗೋ ಥರದ್ದು ಏನಾದರೂ ವಿಚಾರ ಇದ್ದರೆ ತಿಳಿಸಿ.
ಹ್ಞೂ ಬಡವ್ರಿಗೆ ಅಂತಲ್ಲ ಸರ್, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಇದು.
ಹ್ಞೂ
ಪ್ರತಿಯೊಬ್ಬರು ಇದನ್ನೇ ಫಾಲೋ ಮಾಡ್ತಾ ಇರೋದು.
ಹ್ಞೂ
ಇದು ಬಂದ್ಬಿಟ್ಟು ಬಡವರು ಸಾಹುಕಾರರು ಅಂತೇನಿಲ್ಲ, ಶ್ರೀಮಂತರಂತ.
ಹ್ಞೂ
ಶ್ರೀಮಂತರೆಲ್ಲ ಇದನ್ನೇ ಫಾಲೋ ಮಾಡ್ತಾ ಇರೋದು. ಅದಕ್ಕೆ ಇದು ಪ್ರತಿಯೊಬ್ಬರು ನಾವು ಫಾಲೋ ಮಾಡಬೇಕು.
ಓಕೆ.
ನಾ ಇನ್ಕ್ಲೂಡಿಂಗ್ ನಾನು ಕೂಡ ಫಾಲೋ ಮಾಡ್ತೀನಿ.
ಹ್ಞೂ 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 ಹ್ಞೂ
ಇದು ತುಂಬ ಒಳ್ಳೆಯದು. ಈಗ ನೋಡಿ, ಝೀರೋಯಿಂದ ನಂಬರ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಝೀರೋಯಿಂದ ಸ್ಟಾರ್ಟ್ ಆಗುತ್ತೆ, ತ್ರಿಬಲ್ ಝೀರೋ, ತ್ರಿಬಲ್ ಒನ್ನು.
ಹ್ಞೂ ಹ್ಞೂ ಹ್ಞೂ
ಈಗ ಈ ನಿಕೋಲಾ ಟೆಸ್ಲಾ ಅಂದ್ಬಿಟ್ಟು ಅವರು ಒಂದು ಇದು ಕಂಡುಹಿಡಿದ್ರು, ಒಂದು ಮೆಥಡ್ನ, ತ್ರೀ ಸಿಕ್ಸ್ ನೈನು ಮೆಥಡ್ನ ಕಂಡುಹಿಡಿದ್ರು.
ಬಲ್ಬ್. ಹಾಂ ಹಾಂ ಹಾಂ.
ಈಗ ನೋಡಿ, ನೀವು ತ್ರಿಬಲ್ ಒನ್ನ ಟೋಟಲ್ ಮಾಡಿದ್ರೆ ತ್ರೀ ಬರುತ್ತೆ, ತ್ರಿಬಲ್ ಟೂನ ಟೋಟಲ್ ಮಾಡಿದ್ರೆ ಸಿಕ್ಸ್ ಬರುತ್ತೆ, ತ್ರಿಬಲ್ ತ್ರೀನ ಟೋಟಲ್ ಮಾಡಿದ್ರೆ ನೈನ್ ಬರುತ್ತೆ, ತ್ರೀ ಸಿಕ್ಸ್ ನೈನು.
ಹ್ಞೂ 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 ಹೌದು.
ಅದೇ ಥರನೇ ಈಗ ತ್ರಿಬಲ್ ಫೋರ್ ಕೌಂಟ್ ಮಾಡಿ ಟ್ವೆಲ್ ಬರುತ್ತೆ, ತ್ರಿಬಲ್ ಫೈವ್ ಕೌಂಟ್ ಮಾಡಿ ಫಿಫ್ಟೀನ್ ಬರುತ್ತೆ, ಟೋಟಲ್ ಮಾಡಿದ್ರೆ ಸಿಕ್ಸು.
ಹ್ಞೂ ಹೌದು.
ತ್ರಿಬಲ್ ಸಿಕ್ಸ್ನ ಕೌಂಟ್ ಮಾಡಿ ಏಯ್ಟ್ ಏಯ್ಟೀನ್ ಬರುತ್ತೆ, ನೈನ್ ಬರುತ್ತೆ, ಟೋಟಲ್ ಮಾಡಿದ್ರೆ eighteen plus one plus eight nine ಬರುತ್ತೆ.
ಹ್ಞೂ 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 ಹ್ಞೂ
ಅದೇ ಥರ triple seven, triple eight, triple nine ಇವೆಲ್ಲನೂ ಟೋಟಲ್ ಮಾಡಿದ್ರೆ ತ್ರೀ ಸಿಕ್ಸ್ ನೈನೇ ಬರೋದು.
ಓಕೆ.
ತ್ರೀ ಸಿಕ್ಸ್ ನೈನ್ ಅನ್ನೋದು ನಿಕೋಲಾ ಟೆಸ್ಲಾ ಅವರು ಸುಮಾರು ವರ್ಷಗಳಿಂದನೇ ಕಂಡುಹಿಡಿದು ಬಿಟ್ಟಿದ್ದಾರೆ. ಅದು ಬಂದ್ಬಿಟ್ಟು ತುಂಬ, ಅದು ಒಂದು ಏಂಜಲ್ ನಂಬರ್ ಅಂತ.
ಹ್ಞೂ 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 ಹ್ಞೂ
ಅದೇ ಥರನೇ ನಾವು ಕೂಡ ಇದನ್ನು ಫಾಲೋ ಮಾಡಬೇಕು. ನಾವು ತುಂಬ ಈಗ ನೀವು ಮೊದಲೇ ಕೇಳಿದ್ರಿ ಗಾಡಿ ನಂಬರಲ್ಲೆಲ್ಲ ನೀವು ಒಳ್ಳೆ ಫ್ಯಾನ್ಸಿ ನಂಬರ್ ಕೊಡ್ತೀರಾ ನ್ಯೂಮರಾಲಜಿಲಿ ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ
ಹೌದು, ಈ ನಂಬರ್ಗಳನ್ನ ಫಾಲೋ ಮಾಡಿರೋರೇ ತುಂಬ ರಿಚ್ ಆಗಿರೋದು ಪ್ರಪಂಚದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಈ ನಮ್ಮ ಇಂಡಿಯಾದಲ್ಲೇ ಅಂತಲ್ಲ, ಫಾರಿನಲ್ಲಿ ಕೂಡ ಅಷ್ಟೇ, ದುಬೈಯಲ್ಲೆಲ್ಲ ನಂಬರ್ ಒನ್ಗೆ ಎಷ್ಟೋ ಕೋಟಿ ಕೊಟ್ಟು ನಂಬರ್ ತಗೊಳ್ತಾರೆ.
ಹ್ಞೂ ಹ್ಞೂ
ಆದ್ದರಿಂದ ಈ ನಂಬರ್ಗಳನ್ನ ಫಾಲೋ ಮಾಡಬೇಕು.
ಹ್ಞೂ
ಯಾರು ಇವತ್ತರೆಗೂ ಗಾಡಿ ತೊಗೊಳಕ್ಕಾಗಲಿಲ್ಲ, ನನಗೆ ಒಂದು ಚಿನ್ನ ತೊಗೊಳಕ್ಕಾಗಲಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗಲಿಲ್ಲ, ಮನೆ ತೊಗೊಳಕ್ಕಾಗಲಿಲ್ಲ, ಇನ್ನೂ ನಾವು ಜೀವನದಲ್ಲಿ ಹಣಕಾಸಿನ ಅಭಿವೃದ್ಧಿ ಇಲ್ಲ ಅನ್ನೋರು ಏನು ಮಾಡಬೇಕು ಅಂತಂದರೆ, ಈ ನಾವು note ಯೂಸ್ ಮಾಡ್ತೀವಲ್ವ, ದುಡ್ಡು, ಆ ದುಡ್ಡಿನ ನೋಟುಗಳಲ್ಲಿ ಈ ನಂಬರ್ಗಳನ್ನ ಕಲೆಕ್ಟ್ ಮಾಡಿ ಮನೇಲಿ ಇಡಬೇಕು.
ಹ್ಞೂ ಹ್ಞೂ ದುಡ್ಡು. ಹಾಂ, ಹ್ಞೂ.
ಅದು ಒಂದು ರೂಪಾಯಿ ಇರಲಿ, ಹತ್ತು ರೂಪಾಯಿ ಇರಲಿ, ಐದು ರೂಪಾಯಿ ಇರಲಿ, ನೋಟಿನ ಮೇಲೆ ಇರೋ ನಂಬರ್ನ ಕಲೆಕ್ಟ್ ಮಾಡಬೇಕು.
ಹೌದಾ? ಓಕೆ.
ಆ ನಂಬರ್ಗಳು ಯಾವ ಥರ ಇರಬೇಕು ಅಂದರೆ ಅದೇ triple one, triple zero, triple two, triple nine, ಈ ಥರ triple one, triple two, triple three, triple four, triple five, triple six, ಈ ಥರ ನಂಬರ್ಗಳನ್ನ ಕಲೆಕ್ಟ್ ಮಾಡಿ ಮನೇಲಿ ಜೋಡಿಸಿಡ್ಬೇಕು ಹಣನ.
ಹ್ಞೂ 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 ಹ್ಞೂ. ಸೂಪರ್ ಸೂಪರ್. ಹಾಂ.
ಹಣನ ಜೋಡಿಸಿಟ್ಟು ಆ ನಾವು ಏನಾದರೂ ಒಂದು ಹೊಸ ವಸ್ತು ಪರ್ಚೇಸ್ ಮಾಡಬೇಕಾದ್ರೆ ಆ ಹಣನ ನಾವು ಕರೆ ತಗೊಂಡೋಗಿ ಅಂಗಡಿಗೆ ಕೊಡಬೇಕು.
ಹ್ಞೂ. ಓಕೆ ಓಕೆ.
ಅದರಿಂದ ಇವ್ರಿಗೆ ತುಂಬ ಲಕ್ ಬರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಮೊದಲೇ ಅವು ನಂಬರ್ಗಳು ಬಂದು ಏಂಜಲ್ ನಂಬರು, ಅವು ಬಂದು ತುಂಬ ಒಳ್ಳೇದು ಮಾಡುತ್ತೆ, ವಿತ್ ಫ್ಯಾನ್ಸಿ ನಂಬರ್ ಬೇರೆ.
ಹ್ಞೂ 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 ಹ್ಞೂ
ಅವುಗಳನ್ನ ನಾವು ಮನೇಲಿ ಜೋಡಿಸಿಟ್ಟಾಗ ಅದು ಇವ್ರಿಗೆ ಅದೃಷ್ಟ ಅನ್ನೋದು ತಂದು ಕೊಡ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅದಾದಮೇಲೆ ನಾವು ಅದೇ ಹಣದಲ್ಲಿ ನಾವು ಏನಾದರೂ ಒಂದು ಚಿನ್ನ ತೊಗೊಳಕ್ಕೆ ಹೋಗ್ತೀವಿ, ಅದರಲ್ಲಿ ಒಂದು ಸ್ವಲ್ಪ ಹಣನ ತೊಗೊಂಡೋಗಿ ಅವ್ರಿಗೆ ಕೊಡೋದು, ಮತ್ತೆ ಕಲೆಕ್ಟ್ ಮಾಡಿ ಇಡಬೇಕು, ಮತ್ತೆ ಕಲೆಕ್ಟ್ ಮಾಡ್ತಾನೆ ಇರಬೇಕು.
ಹ್ಞೂ. ಓಕೆ. ಮತ್ತೆ ಇಡ್ತಾ ಇರಬೇಕು.
ಇವು ಬಂದು ತುಂಬ ಒಳ್ಳೇದು ಮಾಡುತ್ತೆ, ಆಯಿತಾ?
ಹ್ಞೂ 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 ಹ್ಞೂ
ಅದು ತುಂಬ ಒಳ್ಳೇದು, ಜನಗಳಿಗೆ ತುಂಬ ಒಳ್ಳೇದು. ಮತ್ತು ಯಾವಾಗಲೂ ಚಿನ್ನ ತಗೋಬೇಕಾದ್ರೆ ಒಂದು ಗಳಿಗೆ ಇದೆ. ಎಲ್ಲರೂ ರಾಹುಕಾಲ ತಗೋಬಾರ್ದು, ಗುಳಿಕ ಕಾಲ ತಗೋ ತಗೋಬೇಕು, ಒಳ್ಳೆ ಟೈಮಲ್ಲಿ ತಗೋಬೇಕಂತ.
ಹ್ಞೂ.
ರಾಹುಕಾಲದಲ್ಲಿ ಚಿನ್ನ ತಗೋಬೇಕು ಸರ್.
ಯಾಕೆ ಇದು ಎಲ್ಲರೂ ಬೇರೆ ಹೇಳಿದ್ರೆ ನೀವೇ ಬೇರೆ ಹೇಳ್ತಿದ್ದೀರಾ?
ಇದು ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು.
ಹಾಂ.
ನೋಡಿ, ಈಗ ತ್ರಿಬಲ್ ಟೂನ ಟೋಟಲ್ ಮಾಡಿದ್ರೆ ಸಿಕ್ಸ್ ಬರುತ್ತೆ, ತ್ರಿಬಲ್ ಫೋರ್ನ ಟೋಟಲ್ ಮಾಡಿದ್ರೆ ತ್ರಿಬಲ್ ಫೋರ್ ನಾಲ್ಕು ಮೂರ್ಲ ಹನ್ನೆರಡು, ಹನ್ನೆರಡನ್ನ ಟೋಟಲ್ ಮಾಡಿದ್ರೆ ಮೂರೇ ಬರುತ್ತೆ.
ಹ್ಞೂ ಹ್ಞೂ. ಹನ್ನೆರಡು ಬರುತ್ತೆ. ಹ್ಞೂ ಹ್ಞೂ ಹ್ಞೂ. ಮೂರು ಬರುತ್ತೆ.
ಅದರಿಂದ ನಂಬರ್ ಈ ಟೂ ಟು ತ್ರಿಬಲ್ ಟೂ ಅಂದರೆ ಸಿಕ್ಸೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಟೂ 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 ಅಂತ ಬರುತ್ತಲ್ವ. ಈಗ ತ್ರಿಬಲ್ ಫೋರು ರಾಹು ನಂಬರೇ ನಾಲ್ಕು, ಈ ನಾಲ್ಕು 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 ರಾಹು.
ಹ್ಞೂ ಹ್ಞೂ. ಹೌದು.
ಆ ರಾಹುಕಾಲದಲ್ಲಿ ಚಿನ್ನ ತಗೊಂಡ್ರೆ ತುಂಬ ಅದೃಷ್ಟ ಬರುತ್ತೆ ಜನಗಳಿಗೆ, ನಮ್ಮ ವೀಕ್ಷಕರಿಗೆ.
ಹ್ಞೂ. ಸೊ ಇದು ಯಾರಿಗೂ ಗೊತ್ತಿಲ್ಲ. ಹ್ಞೂ
ತುಂಬ ಜನಕ್ಕೆ ರಾಹುಕಾಲದಲ್ಲಿ ಚಿನ್ನ ತಗೋಬೇಕು.
ಹ್ಞೂ
ಆಮೇಲೆ ಗುರುವಾರ ಶುಕ್ರವಾರ ಹಬ್ಬ ಹರಿದಿನಗಳಲ್ಲಿ ಚಿನ್ನ ತಗೋಬೇಕು, ತುಂಬ ಒಳ್ಳೆಯದಾಗುತ್ತೆ.
ಹ್ಞೂ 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 ಹ್ಞೂ.
ಕೆಲವೊಂದು ಸತಿ ಶನಿವಾರಗಳು ತಗೋಬಾರ್ದು. ಆ ಚಿನ್ನನ ತಗೊಬಂದು ಅದನ್ನು ಶುದ್ಧಿ ಮಾಡೋದು ನಾವು ಮೊದಲೇ ಪ ವೀಕ್ಷಕರಿಗೆ ನಾವು ಪರಿಹಾರಗಳು ಕೊಟ್ಟಿದ್ದೀವಿ.
ಹೌದು ಹೌದು.
ರಾಹುಕಾಲದಲ್ಲಿ ತುಂಬ ಒಳ್ಳೆಯದು.
ಹ್ಞೂ
ತುಂಬ ಜನಕ್ಕೆ ಮದುವೆ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ
ಆದರೆ ಏಳರ ಶನಿ ತುಂಬ ಕೆಟ್ಟದ್ದು ಅಂತ ಜನ ಹೇಳ್ತಾ ಇರ್ತಾರೆ. ಬಟ್ ಏಳರ ಶನಿಲೇ ತುಂಬ ಜನಕ್ಕೆ ಮದುವೆ ಆಗೋದು.
ಹ್ಞೂ. ಹೌದಾ?
ಶನಿ ಏಳರ ಕಾಟ ನಡೀತಾ ಇರುತ್ತಲ್ಲ, ಆವಾಗ ತುಂಬ ಜನಕ್ಕೆ ಮದುವೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಒಳ್ಳೇದು. ಈಗ ತ್ರಿಬಲ್ ಏಯ್ಟ್ ಅಂತೀವಿ ನಾವು, ತ್ರಿಬಲ್ ಏಯ್ಟ್ ಬಂದು ಶನೇಶ್ವರನ ನಂಬರು ಎಂಟು.
ಹ್ಞೂ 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 ಹ್ಞೂ
ಆ ಏಳರ ಶನಿ ಬಂದು ತುಂಬ ಒಳ್ಳೇದು ಮಾಡುತ್ತೆ. ಈ ಥರ ನಂಬರುಗಳನ್ನ ಕಲೆಕ್ಟ್ ಮಾಡಿಕೊಂಡು ಇದನ್ನು ನಾವು ನಮ್ಮ ವೀಕ್ಷಕರು ಸದುಪಯೋಗ ಪಡಿಸ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ.
ನಿಕೋಲಾ ಟೆಸ್ಲಾ ಕೂಡ ಅವರು ತುಂಬ ದೊಡ್ಡ ವಿಜ್ಞಾನಿ, ಅಮೆರಿಕಾದಲ್ಲಿ ಕಂಡಿಡ್ ನೂರಾರು ವರ್ಷಗಳಿಂದಾನೇ ಕಂಡಿಡ್ಬಿಟ್ಟಿದ್ದಾರೆ ಅವರು.
ಹೌದು ಹೌದು.
ಅದನ್ನೇ ಇವಾಗ ನಾವು ಅದನ್ನು ಫಾಲೋ ಮಾಡಬೇಕು. ನಮ್ಮ ವೀಕ್ಷಕರು ಇದನ್ನು ಫಾಲೋ ಮಾಡಿದ್ರೆ ಪ್ರತಿಯೊಂದು ಫ್ಯಾನ್ಸಿ ನಂಬರು ಸಿಕ್ಕಿದಾಗ ನಾವೆಲ್ಲ ಖರ್ಚಿಗೆ ಹಣ ಓಡಾಡ್ತಾ ಇರ್ತೀವಿ, ಅಂಗಡೀಲಿ ಕೊಡ್ತೀವಿ, ಬ್ಯಾಂಕಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ
ಆ ನಂಬರ್ಗಳು ಸಿಕ್ಕಿದಾಗ ಅದನ್ನು ತೊಗೊಂಬಂದು ಕಲೆಕ್ಟ್ ಮಾಡಿ ಇಡಬೇಕು. ನಾವು ಒಂದು ಸೈಟ್ ಪರ್ಚೇಸ್ ಮಾಡ್ತೀವಾ, ಅದೇ ನೋಟ್ನೇ ತೊಗೊಂಡೋಗಿ ಕೊಡಬೇಕು. ಒಂದು ಚಿನ್ನ ತೊಗೊಳ್ತೀವಾ, ಅದೇ ಕೆಲವೊಂದು ನೋಟುಗಳನ್ನ ಫ್ಯಾನ್ಸಿ ನಂಬರ್ ನೋಟುಗಳು ಇಟ್ಟಿರ್ತೀವಿ, ತ್ರಿಬಲ್ ಒನ್ ತ್ರಿಬಲ್ ಟು, ಆ ಥರ ನಂಬರುಗಳನ್ನ ಕಲೆಕ್ಟ್ ಮಾಡಬೇಕು.
ಹ್ಞೂ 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 ಹ್ಞೂ.
ಇದು ತುಂಬ ಅನುಕೂಲ ಅವ್ರಿಗೆ, ಡಬಲ್ ಆಗಿ ಅದು ಅವ್ರಿಗೆ ಪರಿಣಮಿಸುತ್ತೆ. ಇವಾಗ ಏನು
ಸೊ ಈ numbers ತ್ರಿಬಲ್ ಒನ್ ಆಗ್ಬೋದು, ತ್ರಿಬಲ್ ಟೂ ಆಗ್ಬೋದು.
ಸೊ ಆ ನೋಟಿನ numbers ಏನು ಬರುತ್ತೆ ಡಿಜಿಟಲ್ಲು, ಅದು ಎಂಡಲ್ಲಿ ಬರಬೇಕಾ ಇಲ್ಲ ಎಲ್ಲಿ ಬಂದರೂ ತೊಂದರೆ ಇಲ್ಲ?
ಎಂಡಲ್ಲೇ ಬರಬೇಕು ಸರ್.
ಎಂಡಲ್ಲಿ ಇರಬೇಕಾ ನಂಬರ್ಗಳು?
ಎಂಡಲ್ಲಿ ಬಂದ್ರೇನೆ ಅದಕ್ಕೆ ನಾವು ಫ್ಯಾನ್ಸಿ ನಂಬರ್ ಅಂತೀವಿ.
ಓಕೆ.
ಈಗ ಮಿಡ್ಲಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ಬಂದರೆ ಅದಕ್ಕೇನು ಫ್ಯಾನ್ಸಿ ನಂಬರ್ ಅಂತ ಹೇಳಲ್ಲ. ನೀವು ನಾವು ತುಂಬ ಕಾರುಗಳನ್ನ ನೋಡಿರ್ತೀವಿ, ಅವರೆಲ್ಲ ಎಂಡಿಂಗಲ್ಲೇ ನಂಬರ್ ಹಾಕ್ಕೊಂಡಿರ್ತಾರೆ ಫ್ಯಾನ್ಸಿ numbers.
ಹ್ಞೂ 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 ಓಕೆ, ಹೌದು ಹೌದು.
ಇದು ಈವಿನ್ ಮೊಬೈಲ್ numbers ಅಷ್ಟೇ, ಎಂಡಿಂಗಲ್ಲಿ ಬರೋದೇ ತ್ರಿಬಲ್, ನಾವು ಫ್ಯಾನ್ಸಿ ನಂಬರ್ ಅಂತ ಕರಿತೀವಿ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ triple five, triple one, triple two, triple six ಇವೆಲ್ಲ ಎಂಡಿಂಗಲ್ಲಿ ಬರೋ numbers ಅಲ್ವಾ ಇದು.
ಹ್ಞೂ ಹ್ಞೂ
ಆಮೇಲೆ ಡಬಲ್ ಸಿಕ್ಸ್ ಡಬಲ್ ಸಿಕ್ಸ್ ಅದು ಕೂಡ ಫ್ಯಾನ್ಸಿ ನಂಬರೇ ಅಂತೀವಿ.
ಹ್ಞೂ
ಬಟ್ ಏಂಜಲ್ ನಂಬರ್ ಅನ್ನೋದು ತ್ರೀ ಡಿಜಿಟ್ ಕಂಟಿನ್ಯೂ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
Triple one, triple two, triple three, triple four ಆ ಥರ ಏಂಜಲ್ ನಂಬರು. ಬಟ್ ನೋಟುಗಳನ್ನ ಕಲೆಕ್ಟ್ ಮಾಡಿಕೊಂಡು ಆ ನೋಟಲ್ಲಿ ನಾವು ಏನೇ ನಮ್ಗೆ ಒಳ್ಳೇದಕ್ಕೆ ತುಂಬ ದೊಡ್ಡ ವಿಚಾರಗಳಿಗೆ ಕೈ ಹಾಕ್ಬೇಕು.
ಹ್ಞೂ ಹ್ಞೂ
ಆ note ನ ತೊಗೊಂಡೋಗಿ ಸೈಟು, ಮನೆ, ಒಡವೆ, ಗಾಡಿ, ಬೈಕ್, ಕಾರು, ಬಂಗ್ಲೆ ಈ ಥರ ತೊಗೊಳೋದಕ್ಕೆ ಆ ನೋಟುಗಳನ್ನ ಯೂಸ್ ಮಾಡಿದ್ರೆ ಇವ್ರಿಗೆ ಒನ್ ಇಷ್ಟು ಟೂ ವರ್ಕೌಟ್ ಆಗುತ್ತೆ.
ಹಾಂ,
ಇದು ಅಲ್ಲಿಂದ ಬೆನಿಫಿಟ್ ಇವ್ರಿಗೆ ಇನ್ನೂ ಡಬಲ್ ಆಗುತ್ತೆ.
ಸೊ ಅಲ್ಲಿಂದ ಬೆನಿಫಿಟ್ ಏನಾದರೂ ಸಿಗುತ್ತೆ. ಹ್ಞೂ ಹ್ಞೂ
ಇನ್ನೂ ಸಾವಿರಾರು ಇದೆ ಪರಿಹಾರಗಳು. ಈಗ ನೀವು ಹೇಳಿದ್ರಿ ಒಬ್ಬ ಬೈಕ್ ತೊಗೊಳಕ್ಕಾಗಲ್ಲ, ನಾವು ಈ ನಂಬರ್ನ ಹೆಂಗೆ ಫಾಲೋ ಮಾಡಬೇಕು ಅಂತ.
ಹ್ಞೂ ಹೌದು.
ಅದಕ್ಕೆ ನಾನು ಇನ್ನೂ ಒಂದು ದೊಡ್ಡ ಪರಿಹಾರ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದೇ ದೊಡ್ಡ ಪರಿಹಾರನೇ, ಇದಕ್ಕಿಂತ ದೊಡ್ಡ ಪರಿಹಾರ ಕೊಡ್ತೀನಿ ನಾನು. ಅದರಲ್ಲ ಇನ್ನೊಂದು, ಇದು ನಮ್ಮ ವೀಕ್ಷಕರಿಗೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರು ಇವತ್ತು ಒಂದು ಸೈಕಲ್ ತೊಗೊಳಕ್ಕೆ ನಮ್ಮಲ್ಲಿ ಅನುಕೂಲ ಇಲ್ಲ, ಒಂದು ಬೈಕ್ ತೊಗೊಳಕ್ಕೆ ಅನುಕೂಲ ಇಲ್ಲ, ಒಂದು ಕಾರ್ ತೊಗೊಳಕ್ಕೆ ಅನುಕೂಲ ಇಲ್ಲ, ನಾನು ಕೊಡೋ ಪರಿಹಾರನ ಮಾಡಿದ್ರೆ ಈ ವರ್ಷ ಬೈಕ್ ತೊಗೊಳಕ್ಕಾಗಿಲ್ಲ ಅಂದರೆ ಬರೋ ವರ್ಷ ಬೈಕ್ ತೊಗೊಳ್ಳಿರ್ತಾರೆ, ಈ ವರ್ಷ ಕಾರ್ ತೊಗೊಳಕ್ಕಾಗಿಲ್ಲ ಅಂದರೆ ಬರೋ ವರ್ಷ ಕಾರ್ ತೊಗೊಳಕ್ಕಾಗಿರ್ತಾರೆ, ಈ ವರ್ಷ ಒಂದು ನಾಲ್ಕು ಜನಕ್ಕೆ ಊಟ ಹಾಕೋಕ್ಕೆ ನಮ್ಮಲ್ಲಿ ತಾ
ಕಷ್ಟ ಆಗುತ್ತೆ. ಹಾಂ. ಹ್ಞೂ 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 ಅಂದರೆ ಆ ಪರಿಸ್ಥಿತಿ ಇಲ್ದಾಗ.
ಆ ಪರಿಸ್ಥಿತಿ ಇಲ್ಲ ಅಂದರೆ ನಾನು ಕೊಡೋ ಪರಿಹಾರ ಮಾಡ್ಕೊಂಡ್ರೆ ಬರೋ ವರ್ಷಕ್ಕೆ ನಾಲ್ಕು ಜನಕ್ಕೆ ಊಟ ಹಾಕೋಷ್ಟು ಆ ದೇವ್ರು ನಮ್ಮನ್ನು ಬೆಳೆಸಿಟ್ಟಿರ್ತಾನೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ನಮ್ಮ ಮನೆಯಲ್ಲಿ ಕೆಲವೊಂದು ಅಡುಗೆಗೆ ಯೂಸ್ ಮಾಡೋ ಐಟಮ್ಗಳನ್ನ ಅದನ್ನು ತಗೊಂಬಂದು ಶುದ್ಧಿ ಮಾಡಿ ನಾವು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು.
ಹ್ಞೂ ಹ್ಞೂ ಓಕೆ.
ಏನೇನು ಇಡಬೇಕು ಅಂತಂದರೆ, ಮೊದಲಿಗೆ ಲವಂಗ ಒಂದು ಕಾಲು ಕೆ ಜಿ ತೊಗೊಂಡು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಎಷ್ಟು ಡೈಲಿ ಐನೂರು ಸಾವಿರ ಖರ್ಚು ಮಾಡ್ತಾ ಇರ್ತೀವಿ.
ಹ್ಞೂ
ಪ್ಯೂರ್ ನಂಬರ್ ಒನ್ ಕ್ವಾಲಿಟಿಲಿರೋ ಲವಂಗನ ತೊಗೊಬಂದು ಒಂದು ಕಾಲು ಕೆ ಜಿ ತೊಗೊಂಡು ಬಂದು, ಇಲ್ಲ ಒಂದು ಮುನ್ನೂರು ಗ್ರಾಮ್ ತೊಗೊಂಡು ಬಂದು ಅದನ್ನು ನೀಟಾಗಿ ಆಯ್ಬೇಕು.
ಹ್ಞೂ
ಆ ಒಡೆದೋಗಿರೋದು, ಸಣ್ಣ ಸಣ್ಣಗಿರೋದು, ಹೂವು ಕಟ್ಟಾಗಿರೋದು, ಅವುಗಳನ್ನೆಲ್ಲ ಆದ್ಬಿಟ್ಟು ಚೆನ್ನ ಚೆನ್ನಾಗಿರೋದು ಒಳ್ಳೆ ಕ್ವಾಲಿಟಿನ ಲವಂಗನ ಆರಿಸ್ಕೊಂಡು ಅದನ್ನು ಒಂದು ಕೆಂಪು ಬಟ್ಟೆ ಹೊಸಾದು ತೊಗೊಂಡು ಬಂದು ಅದಕ್ಕೊಂದು ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಆ ಕೆಂಪು ಬಟ್ಟೆಲಿ ಅದನ್ನು ಮೂರು ಗಂಟು ಕಟ್ಟಿ ದೇವ್ರ ಮನೇಲಿ ಇಡಬೇಕು.
ಹ್ಞೂ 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 ಓಕೆ.
ಮೊದಲನೇದಾಗಿ ಲವಂಗ, ಎರಡನೇದಾಗಿ ಚಕ್ಕೆ.
ಹ್ಞೂ ಹ್ಞೂ
ಎಲ್ಲರೂ ಅಡುಗೆಗೆ ಯೂಸ್ ಮಾಡ್ತಾ ಇರ್ತೀವಿ. ಚಕ್ಕೆಯಲ್ಲಿ ಕೂಡ ಒಳ್ಳೆ ಕ್ವಾಲಿಟಿ, ಇವಾಗೆಲ್ಲ ತುಂಬ ಇಷ್ಟಿಷ್ಟು ಉದ್ದ ಬಂದಿರುತ್ತೆ ಒಳ್ಳೆ ಕ್ವಾಲಿಟಿ ಚೈನಾದೆಲ್ಲಾನು.
ಹ್ಞೂ ಬಂದಿದೆ. ಹೌದು.
ಅದನ್ನು ತೊಗೊಂಬಂದು ಅದಕ್ಕೂ ಒಂದು ಸ್ವಲ್ಪ ಗೋ ಇದು ಏನಾಕ್ಬೇಕಂದ್ರೆ ಪನ್ನೀರು, ರೋಸ್ ವಾಟರು, ಪನ್ನೀರು, ಇದನ್ನು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಶುದ್ಧಿ ಮಾಡಿ ಅದನ್ನು ಒಂದು ಬಟ್ಟೆಯಲ್ಲಿ, ಯೆಲ್ಲೋ ಕಲರ್ ಬಟ್ಟೆನೋ ಗ್ರೀನ್ ಕಲರ್ ಬಟ್ಟೆಯಲ್ಲಿ ಕಟ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದು ಚಕ್ಕೆ ಬಂದ್ಬಿಟ್ಟು ಮರದಿಂದ ಬರೋದು, ಅದು ಗ್ರೀನ್ ಕಲರ್, ಬಟ್ಟೆ ಕೂಡ ಗ್ರೀನ್ ಇರಬೇಕು.
ಓಕೆ. ಹ್ಞೂ ಹ್ಞೂ ಹ್ಮ್
ಅದನ್ನು ಕಟ್ಬೋದು. ಅದನ್ನ ಒಂದು ಮೂರು ಗಂಟೆ ಕಟ್ಟಿ ಒಂದು ಗಂಟೆ ಚಿಕ್ಕದಾಗಿ ಇಡ್ಬೋದು. ಅದು ಮಿನಿಮಮ್ ಕಾಲ್ ಕೆ ಜಿ ಇರಬೇಕು.
ಓಕೆ.
ನಮ್ಮ ವೀಕ್ಷಕರು ತುಂಬಾ ಫೋನ್ ಮಾಡ್ತಾ ಇರ್ತಾರೆ, ನಾವು ಏನೇ ಪರಿಹಾರ ಕೊಟ್ಟರು ಅದಕ್ಕೊಂದು ಕ್ವಶನ್ ಎಲ್ಲೋ ಒಂದು ಹುಡ್ಕ್ಬಿಟ್ಟು ಫೋನ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಕಾಲ್ ಕೆಜಿ, ಅದೊಂದು ಕಾಲ್ ಕೆಜಿ. ಮತ್ತೆ ಯಾಲಕ್ಕಿ, ಯಾಲಕ್ಕಿ ತುಂಬಾ ಕಾಸ್ಟ್ಲಿ, ಸಾವಿರಾರು ರೂಪಾಯಿ ಕೆಜಿ.
ಓಕೆ.
ಆದ್ರೆ ಕಾಲ್ ಕೆಜಿ ಇಲ್ಲ ಅಂದ್ರೆ ಒಂದು ನೂರು ಗ್ರಾಮ್ ಆದ್ರೂ ಅದು ಒಳ್ಳೆ ಕ್ವಾಲಿಟಿ. ಅದನ್ನು ಕೂಡ ಸೇಮ್ ಅದೇ ತರನೇ ಒಂದು ಗ್ರೀನ್ ಯೆಲ್ಲೋ ಕಲರ್ ಬಟ್ಟೆಲಿ ಕಟ್ಟಿದ್ರು ಅದು ಒಳ್ಳೇದಾಗುತ್ತೆ. ಮೂರು ಐಟಮ್ ಆಯ್ತು. ಅದ್ರ ಜೊತೆಗೆ ಏನ್ ತಗೊಂಡ್ ಬರ್ಬೇಕಂದ್ರೆ ಅರಿಶಿಣ ಕೊಂಬು ಒಣಗಿರೋದು, ಒಣ ಅರಿಶಿಣ ಕೊಂಬು, ಅದು ಒಂದು ಕಾಲ್ ಕೆಜಿ.
ಹ್ಮ್ ಹ್ಮ್
ಅದೇನು ಇಪ್ಪತ್ತೈದು ರೂಪಾಯಿಗೂ ಸಿಗುತ್ತೆ, ಐವತ್ತು ರೂಪಾಯಿಗೂ ಸಿಕ್ಬಿಡುತ್ತೆ. ಅರಿಶಿಣದ ಅರಿಶಿಣ ಏನ ಅಂತ ಕಾಸ್ಟ್ಲಿ ಏನಿರಲ್ಲ, ಸಿಗುತ್ತೆ.
ಸಿಗುತ್ತೆ
ಇವುಗಳನ್ನೆಲ್ಲ ತಗೊಂಬಂದು ಶುದ್ಧಿ ಮಾಡಿ ಒಂದು ಒಳ್ಳೆ ದಿನ ನಾವು ತಗೊಂಡ್ ಬರ್ಬೇಕಾದ್ರೂ ಶುದ್ಧವಾಗಿ ಹೋಗ್ಬೇಕು. ಮನೇಲಿ ತಗೊಂಡ್ ಬಂದು ಅವತ್ತು ಮನೇನೂ ಶುದ್ಧವಾಗಿರ್ಬೇಕು, ನಾನ್ ವೆಜ್ ಮಾಡಿರ್ಬಾರ್ದು, ಮನೇಲಿ ಯಾರು ಹೆಣ್ಮಕ್ಳು ಹೊರಗಡೆ ಆಗಿರ್ಬಾರ್ದು, ಮಡಿಯಿಂದ ಮಾಡ್ಬೇಕು, ಮೈಲ್ಗೆ ಇರಬಾರ್ದು.
ಓಕೆ.
ಅದನ್ನ ಮಾಡಿ ಒಂದು ದೇವ್ರ ಮನೇಲಿ ಇಟ್ಟು ಒಂದ್ ಸ್ವಲ್ಪ ಪೂಜೆ ಮಾಡಿ ಬಿಡಿ, ಒಂದು ವಾರ ಹದಿನೈದು ದಿನ ದೇವ್ರ ಮನೇಲಿ ಇರ್ಲಿ. ಆಮೇಲೆ ತೆಗೆದು ನಿಮ್ಮ ಬೀರುಲು ಕ್ಯಾಶ್ ಬಾಕ್ಸ್ ಅಲ್ಲಿ ನಿಮ್ಮ ಎಲ್ಲಿ ಬೇಕೋ ಅಲ್ಲಿ ಇಟ್ಬಿಡಿ, ಪರ್ಮನೆಂಟ್ ಆಗಿ ಇಟ್ಬಿಡಿ ಬೀರು ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಪೂಜೆ ಮಾಡಿದಾದ್ಮೇಲೆ ನೋಡಿ ಸರ್, ಈ ವ- ಈ ವರ್ಷ ನಿಮ್ಗೆ ನಾಲ್ಕು ಜನಕ್ಕೆ ಊಟ ಹಾಕೋಕ್ಕೆ ನಿಮ್ಮ ಕೈಲಿ ಅದು ಆ ಲೆವೆಲ್ ಇಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ಗೆ ನೀವು ನಾಲ್ಕು ಜನಕ್ಕೆ ಊಟ ಕೊಡೋಷ್ಟಿರುತ್ತೆ. ನಿಮ್ಮ ಮನೇಲಿ ಇವತ್ತು ದವಸ ಧಾನ್ಯ ಇಲ್ಲ ಅಂದ್ರೆ ಬರೋ ವರ್ಷ ನಿಮ್ಮ ಮನೇಲಿ ಸ್ಟಾಕ್ ಇರುತ್ತೆ. ನಿಮ್ಮ ಮನೇಲಿ ಇವತ್ತು ಬೈಕ್ ತಗೊಳಕ್ಕೆ ಅನುಕೂಲ ಆಗಿಲ್ಲ ಅಂದ್ರೆ ಬರೋ ವರ್ಷ ಬೈಕ್ ತಗೊಳ್ಳೋಷ್ಟು ದೇವರ ಅನುಕೂಲ ಮಾಡಿರ್ತಾನೆ. ಇದು ನೂರಕ್ಕೆ ನೂರು ಸತ್ಯ. ಇದು ನಾನು ನಾನು ಕೂಡ ಫಾಲೋ ಮಾಡ್ತೀನಿ, ನಾನು ಕೂಡ ನನ್ನ ಅನುಭವದಲ್ಲಿ ನನಗೂ ಒಳ್ಳೇದಾಗಿದೆ ಇದು.
ಸೂಪರ್.
ತುಂಬಾ ತುಂಬಾ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ಪ್ರತಿಯೊಬ್ಬರಿಗೂ ವರ್ಕ್ ಆಗುತ್ತೆ. ಇಲ್ಲಿ ಬಡವ ಬಲ್ಲಿದ ದೊಡ್ಡವರು ಚಿಕ್ಕವರು ಅಂತೇನಿಲ್ಲ, ಈಚ್ ಅಂಡ್ ಎವರ್ ಪ್ರತಿಯೊಬ್ರು ಪ್ರತಿಯೊಂದು ಮನೆಯಲ್ಲೂ ಇದನ್ನ ಮಾಡೋದು ನೋಡ್ಲಿ, ಕಣ್ಮುಂದೆ ರಿಸಲ್ಟ್ ಸಿಗುತ್ತೆ ಸರ್. ಇದಕ್ಕೇನು ಎಷ್ಟು ಸಾವಿರ ಖರ್ಚಾಗ್ಬಿಡುತ್ತೆ ಸರ್? ಐನೂರು ರೂಪಾಯಿ ಖರ್ಚಾಗ್ಬೋದಾ?
ಕಡಿಮೆನೆ.
ಈ ಒಂದ್ ಸಾವಿರನೇ ಖರ್ಚಾಗ್ಲಿ ಬಿಡಿ ಸರ್. ನಮ್ ಜೀವನ ನಾವು ಚೆನ್ನಾಗ್ ಆಗ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ದುಡ್ದಿರ್ತೀವಿ, ಲಕ್ಷಾಂತರ ರೂಪಾಯಿ ಎಲ್ಲೆಲ್ಲೋ ಕಳ್ದಿರ್ತೀವಿ, ಒಂದ್ ಖರ್ಚು ಮಾಡ್ತೀವಿ. ಹೋಟ್ಲ್ಗೆ ಹೋದ್ರೆ ಒಂದ್ ಸಾವಿರ ಖರ್ಚಾಗುತ್ತೆ, ಹೊರಗಡೆ ಹೋದ್ರೆ ಟೂರ್ ಹೋದ್ರೆ ಹತ್ತು ಸಾವಿರ ಖರ್ಚಾಗುತ್ತೆ.
ಆಗುತ್ತೆ.
ನಮಗೋಸ್ಕರ ನಮ್ಮ ಜೀವನ ನಮ್ಮ ಮನೆ ಏಳಿಗೆ ಆಗ್ಬೇಕಂದ್ರೆ ನಾನು ಹೇಳೋದು ನಮ್ಮ ವೀಕ್ಷಕರಿಗೆ, ಇದು ಈ ಐಟಮ್ ಒಂದೇ ಅಲ್ಲ, ನಾನು ಇವನ್ ನಂಬರ್ ಕೂಡ ಹೇಳ್ತೀನಿ.
ಹ್ಮ್ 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 ಹ್ಮ್
ಈಗ ಒಂದು ಕೆಟ್ಟ ನಂಬರ್ ಯೂಸ್ ಮಾಡಿದ್ರೆ ಆ ಕೆಟ್ಟ ಫಲ ಇದ್ರೆ ಕೆಟ್ಟ ಫಲನೇ ಬರೋದು, ಒಂದು ಒಳ್ಳೆ ನಂಬರ್ ಯೂಸ್ ಮಾಡಿದ್ರೆ ಒಂದು ಒಳ್ಳೆ ಫಲನೇ.
ಹ್ಮ್
ನಮ್ಮ ಜೀವನ ಸರಿ ಹೋಗ್ಬೇಕಂದ್ರೆ ಫ್ಯಾನ್ಸಿ ನಂಬರ್ ಎಲ್ಲ ಒಂದು ನೂರು ರೂಪಾಯಿಂದ ಹಿಡಿದು ಒಂದು ಕೋಟಿ ರೂಪಾಯಿವರೆಗೂ ಇದೆ ಫ್ಯಾನ್ಸಿ numbers. ನಮ್ಮ ವೀಕ್ಷಕರು ಚೆಕ್ ಮಾಡ್ಬೋದು, ಎಲ್ಲ ಅಂಗಡಿಗಳಲ್ಲಿ ಹೋಗಿ ಏರ್ಟೆಲ್ ಆಫೀಸಲ್ಲಿ ಕೇಳ್ಬೋದು ನಂಬರ್. ಅವ್ರ ಜೀವನ ಸರಿ ಹೋಗ್ಬೇಕಂದ್ರೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಅವ್ರ ಲೆವೆಲ್ಗೆ ತಕ್ಕನಂಗೆ, ಅವ್ರ ಕೆಪಾಸಿಟಿಗೆ ತಕ್ಕನಂಗೆ, ಅವರು ಎಷ್ಟು ಹಣ ದುಡಿತಾರ ಅದ್ರಕ್ಕೆ ತಕ್ಕನಂಗೆ ಒಂದು ಯಾರೋ ನಮ್ಮಂತವ್ರಿಗೆ ಗೊತ್ತಿರೋ, ನನ್ನ ಹತ್ರನೇ ಬನ್ನಿ ಅಂತ ನಾನು ಕರೆಯಲ್ಲ, ನಮ್ಮಂತವ್ರು ಯಾರೋ ಗೊತ್ತಿರೋರ ಹತ್ರ ಈ ನಂಬರ್ ಒಳ್ಳೇದಿದ್ಯಾ ತಗೋಬೋದಾ, ಒಂದು ಹತ್ತು ಸಾವಿರನ ಐದು ಸಾವಿರನ ಅದ್ರ ಬೆಲೆ ಏನಿದೆ ಅದು ಕೊಟ್ಟು ತಗೊಂಡ್ಲಿ ನೋಡ್ಲಿ ಕಣ್ಮುಂದೆ. ಅವಾಗ ಹಂಡ್ರೆಡ್ ಪರ್ಸೆಂಟ್ ಒಂದು ಎರಡು ಕೆಲವ್ರಿಗೆ ಏನೂ ದೋಷ ಇಲ್ಲ ಅಂದ್ರೆ ಹದಿನೈದು ದಿನಕ್ಕೆ ಒಳ್ಳೇದಾಗ್ಬಿಡುತ್ತೆ ಆ ನಂಬರ್ ತಗೊಂಡ್ಮೇಲೆ.
ಸೂಪರ್.
ಕೆಲವ್ರಿಗೆ ನಲ್ವತ್ತೈದು ದಿನದಿಂದ ಸ್ಟಾರ್ಟ್ ಆಗುತ್ತೆ ಲಕ್ಕು, ಕೆಲವ್ರಿಗೆ ಮೂರು ತಿಂಗಳಾಗುತ್ತೆ, ಕೆಲವ್ರಿಗೆ ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಆಗುತ್ತೆ. ಯಾಕಂದ್ರೆ ಅವರಲ್ಲಿರೋ ಕರ್ಮ ಕಳಿಬೇಕಲ್ವಾ, ಇಷ್ಟು ದಿನ ಮಾಡಿರ್ತಾರಲ್ವಾ ಕರ್ಮ ಅನ್ನೋದು.
ಅದು ಹೋಗ್ಬೇಕಂದ್ರೆ ಸ್ವಲ್ಪ ದೋಷಗಳಿರುತ್ತೆ.
ಹ್ಞೂ
ನಂಬರ್ ತಗೊಂಡಿದ ತಕ್ಷಣನೇ ಒಳ್ಳೇದಾಗ್ಬಿಡಲ್ಲ ತುಂಬಾ ಜನಕ್ಕೆ. ಅದು ಒಂದು ನಮ್ಮ ಜೀವನದಲ್ಲಿ ಅದು ಒಂದು ಪಾರ್ಟ್ ಆಫ್ the life. ಈಗ ನೈಂಟಿ ನೈನ್ ರುಪೀಸ್ಗೆ ನೈಂಟಿ ನೈನ್ ಒಂಬತ್ತು ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ.
ಹ್ಞೂ ಹ್ಞೂ
ಒನ್ ರುಪಿ ಹಾಕಿಲ್ಲ ಅಂದ್ರೆ ಹಂಡ್ರೆಡ್ ರುಪೀಸ್ ಅನ್ಸ್ಕೊಳ್ಳಲ್ಲ.
ಆಗಲ್ಲ, ಹೌದು.
ಅದ್ರಲ್ಲಿ ಇದು ಒಂದೇ, ನಮ್ಮ ಜೀವನಕ್ಕೆ ಒಳ್ಳೇದಾಗ್ಬೇಕಂದ್ರೆ ಮೊಬೈಲ್ ನಂಬರ್ ಕೂಡ ಇಂಪಾರ್ಟೆಂಟು.
ಹ್ಞೂ
ನಮ್ಮ ಕಾರ್ ನಂಬರು, ಮೊಬೈಲ್ ನಂಬರ್ಗಳು ಅದೇ ಥರನೇ. ಒಂದು ಹತ್ತು ಲಕ್ಷ ಕೊಟ್ಟು ಒಂದು ಕಾರ್ ತಗೊಳ್ತಾರೆ ಸರ್ ನಮ್ಮ ವೀಕ್ಷಕರು, ಒಂದು ಇಪ್ಪತ್ತು ಸಾವಿರ ಕೊಟ್ಟು ಫ್ಯಾನ್ಸಿ ನಂಬರ್ ಹಾಕ್ಸಲ್ಲ.
ಹೌದು. ಯಾಕೆ ಬೇಕು ಅಂತ.
ಬೇಡ, ದೇವ್ರು ಕೊಟ್ಟಿದ್ದ ನಂಬರ್ ಬರಲಿ ಅಂತಾರೆ. ಆ ನಂಬರ್ ಕೆಟ್ಟಿರುತ್ತೆ. ಇವತ್ತು ನೀವು ಬೇಕಾದ್ರೆ ನಮ್ಮ ವೀಕ್ಷಕರಿಗೆ ನಾನು ಪ್ರತಿ ಒಂದು ಆರ್ ಟಿ ಒದಲ್ಲಿ ಹೋಗಿ ನೋಡಿ, ಎಲ್ಲ ನಂಬರು ಬುಕ್ ಆಗ್ಬಿಟ್ಟಿರುತ್ತೆ.
ಹ್ಞೂ
ಒಳ್ಳೊಳ್ಳೆ ನಂಬರ್, ಫ್ಯಾನ್ಸಿ numbers ಎಲ್ಲ ಬುಕ್ ಮಾಡ್ಬಿಟ್ಟಿರ್ತಾರೆ. ಮೊದಲೇ ಬುಕ್ಕಿಂಗ್ ಆಗ್ಬಿಟ್ಟಿರುತ್ತೆ ಅವೆಲ್ಲಾನು.
ಹ್ಞೂ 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 ಹ್ಞೂ
ಅವೆಲ್ಲ ಸಾವಿರಾರು ರೂಪಾಯಿ. ನಾರ್ಮಲ್ ರನ್ನಿಂಗ್ ಸೀರೀಸ್ ತಗೋಬೇಕಾದ್ರೆ ಇಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ car number.
ಹ್ಞೂ
Bike number minimum ಆರು ಸಾವಿರದಿಂದ ಹದಿನೈದು ಸಾವಿರವರೆಗೂ. ಇನ್ನು ನಿಮಗೆ ನೆಕ್ಸ್ಟ್ ಸೀರೀಸ್ಗೆ ಹೋಗ್ಬಿಟ್ರೆ ಎಪ್ಪತ್ತೈದು ಸಾವಿರ, ಅದ್ರ ನೆಕ್ಸ್ಟ್ ಸೀರೀಸ್ಗೆ ಹೋಗ್ಬಿಟ್ರೆ ಒಂದೂವರೆ ಲಕ್ಷ, ಮೂರು ಲಕ್ಷ, ಹತ್ತು ಲಕ್ಷದವರೆಗೂ ನಂಬರು.
ಹ್ಞೂ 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 ಹ್ಞೂ
ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲ, ಒಳ್ಳೆ ನಂಬರ್ ಬರುತ್ತೆ ಅಂತ ಕಾಯ್ಕೊಂಡಿರ್ತಾರೆ. ಎಲ್ಲ ನಂಬರ್ ಬುಕ್ ಆದ್ಮೇಲೆ ಅಲ್ಲಿ ಉಳ್ದಿರೋದು ಕಸ ಕಡ್ಡಿಯ ನಂಬರ್ಗಳೇ ಉಳ್ದಿರೋದು. ಆ ನಂಬರ್ ಬಂದಿದ ತಕ್ಷಣ ಅವ್ರ ಜೀವನ ಹಾಳಾಗ್ಬಿಡುತ್ತೆ.
ಓಕೆ.
ಕಷ್ಟಪಟ್ಟು ಒಂದು ಕಾರು, ಬೈಕು ಏನೋ ಸಂಪಾದನೆ ಮಾಡಿರ್ತಾರೆ, ಒಂದು ಒಳ್ಳೆ ನಂಬರ್ ಹಾಕ್ಸ್ಕೊಳ್ಳಲ್ಲ.
ಹ್ಞೂ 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 ಹ್ಞೂ
ಯಾವುದೋ ದೇವ್ರು ಕೊಟ್ಟಿದ್ದ ನಂಬರ್ ಅಂತ. ಅವ್ರ ಅದೃಷ್ಟ ಚೆನ್ನಾಗಿದ್ದು ಯಾವುದೋ ದೇವ್ರು ಒಂದು ಸ್ವಲ್ಪ ಒಳ್ಳೆ ನಂಬರ್ ಕೊಟ್ಟರೆ ಅದರಿಂದ ಬೆಳೀತಾರೆ.
ಹ್ಞೂ
ಆ ನಂಬರೇ ಕೆಟ್ಟಿರೋದೇನಾದ್ರೂ ಬಂದ್ಬಿಡ್ತು ಅನ್ಕೊಳ್ಳಿ, ಆ ಮತ್ತೆ ದೇವ್ರು ಹಾಕಿ ಕೆಳಗಡೆ ಹಾಕಿ ತುಳಿದು ಬಿಡ್ತಾನೆ.
ಹ್ಞೂ
ಆ ನಂಬರೇ ಹಾಕಿ ಅವ್ರನ್ನ ತುಳಿಯುತ್ತೆ, ದೇವ್ರು ತುಳಿಯಲ್ಲ.
ಸೊ ಹಾಂ
ಆ ಕೆಟ್ಟ ನಂಬರ್ ಬಂದಾಗ ಆ ಕೆಟ್ಟ ಫಲನೇ ಅವ್ರಿಗೆ ವರ್ಕೌಟ್ ಆಗ್ತಾ ಇರುತ್ತೆ, ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮೊಬೈಲ್ ನಂಬರು, ಗಾಡಿ ನಂಬರ್ ಏನೇ ಇರಲಿ ಸರ್, ಅದರಲ್ಲಿ ಒಳ್ಳೆ ಫಲ ಇದ್ರೆ ನಿಮ್ಮನ್ನ ನಿಧಾನಕ್ಕೆ ಹಂತ ಹಂತವಾಗಿ ಬೆಳೆಸುತ್ತೆ.
ಹ್ಞೂ
ಇದು ನನ್ನ ಅನುಭವ. ನಾನು ಕೂಡ ಇದರ ಅನುಭವ ಪಡೆದಿದ್ದೀನಿ. ಸಾವಿರಾರು ಜನ ಅಲ್ಲ, ಕೋಟ್ಯಾಂತರ ಜನ ಪಡೆದಿದ್ದಾರೆ ಈ ಪ್ರಪಂಚದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ನಂಬರ್ ಕೆಟ್ಟಿದೆ ಅನ್ಕೊಳ್ಳಿ ಸರ್, ನಿಧಾನಕ್ಕೆ ಹಾಕಿ ಕೆಳಗಡೆ ಹಾಕಿ ತುಳಿದು ಬಿಡುತ್ತೆ.
ಹ್ಞೂ
ಮತ್ತೆ ಎದ್ದೇಳೋ ಅಷ್ಟೊತ್ತಿಗೆ ಅರ್ಧ ಜೀವನ ಮುಗ್ದೋಗ್ಬಿಡುತ್ತೆ, ಅರ್ಧ ಜೀವನ ಮುಗ್ದೋಗ್ಬಿಟ್ಟಿರುತ್ತೆ.
ಕಷ್ಟ ಆಗುತ್ತೆ. ಹ್ಞೂ
ಮತ್ತೆ ಆ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಸುಮಾರು ಜ್ಯೋತಿಷಿಗಳಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಪರಿಹಾರ ಕೊಡ್ತಾರೆ ಸರ್, ಎಲ್ಲ ಜ್ಯೋತಿಷಿಗಳಿದ್ದಾರೆ. ಹುಡ್ಕೊಂಡ್ರೆ ಬೆಂಗಳೂರಲ್ಲಿ ಆಯ್ತು ಹತ್ತು ಸಾವಿರ ಜನ ಸಿಗ್ತಾರೆ ಇವತ್ತಿಗೆ.
ಹ್ಞೂ ಹ್ಞೂ
ತುಂಬಾ ಜನ ಒಂದೊಂದು ಒಂದೊಂದು ಬ್ಯಾಚ್ಗೆ ಐದೈದು ಸಾವಿರ ಜನ, ಎರಡೆರಡು ಸಾವಿರ ಜನ ಜ್ಯೋತಿಷ್ಯ ಕಲಿತಾ ಇದ್ದಾರೆ ಇವತ್ತು. ಕಲೀಲಿ, ಸಂತೋಷ.
ಹ್ಞೂ
ಆದ್ರೆ ಆ ಬೇಸಿಕ್ ಪ್ರಾಬ್ಲಮ್ ಕಂಡುಹಿಡಿಯೋಕ್ಕೆ ಬೆರಳೆಣಿಕೆ ಅಷ್ಟು ಜನಕ್ಕೆ ಗೊತ್ತಿರೋದು ಈ ಪ್ರಪಂಚದಲ್ಲಿ.
ಹ್ಞೂ ಹ್ಞೂ
ಕೊಡ್ತಾರೆ, ಒಬ್ಬೊಬ್ರು ಒಂದೊಂದು ಪರಿಹಾರ ಕೊಡ್ತಾರೆ. ತುಂಬಾ ಜನ ಹೇಳ್ತಾರೆ, ನಾವು ತುಂಬಾ ಕಡೆ ಹೋಗಿದ್ದೀವಿ, ನಮಗೆ ಒಳ್ಳೇದಾಗ್ಲಿಲ್ಲ, ಸುಮಾರು ಹಣ ಖರ್ಚು ಮಾಡಿದ್ದೀವಿ, ಎಲ್ಲೂ ಒಳ್ಳೇದಾಗ್ಲಿಲ್ಲ.
ಹ್ಞೂ ಹ್ಞೂ
ಆ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕೆ ಯಾರಿಗೂ ಗೊತ್ತಿರಲ್ಲ. ಒಂದು ಮನುಷ್ಯನ ಬೇಸಿಕ್ ಪ್ರಾಬ್ಲಮ್
ಸೊ ಅದು ಸರಿ ಹೋಗ್ಬಿಟ್ಟಿದ್ದಿದ್ರೆ ಲಕ್ ಆಗಿಬಿಡೋದು, ಚೇಂಜ್ ಆಗಿಬಿಡೋದು.
ಅಲ್ಲಿ ಆ ಬೇಸಿಕ್ ಪ್ರಾಬ್ಲಮ್ ಇಂದ ಹೊರಗಡೆ ಬಂದ್ರೆ ದಿನ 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 ಅಭಿವೃದ್ಧಿ ಕಾಣ್ತಾರೆ, ಎಲ್ಲ ಬಿಸ್ನೆಸ್ ಅಲ್ಲೂ ಇಂಪ್ರೂವ್ಮೆಂಟ್ ಕಾಣ್ತಾರೆ.
ಹ್ಞೂ
ಅದು ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ ಸರ್ ನಮ್ಮ ವೀಕ್ಷಕರಿಗೆ.
ಸೊ ಈಗ ನಾರ್ಮಲಾಗಿ ಮುಸ್ಲಿಮ್ಸು ಒಂದು ನಂಬರ್ ಬಳಸ್ತಾರೆ ಕೆಲವೊಂದು, ಸೆವೆನ್ ಏಯ್ಟ್ ಸಿಕ್ಸು ಅದು lucky numbers ಆಗ್ಬೋದು, ಇಲ್ಲ ಅದರಲ್ಲಿ ಏನೋ ಬೇರೆ ಸ್ಪೆಷಲ್ ಪವರ್ ಇರ್ಬೋದು.
ಹೌದು, ಸೆವೆನ್ ಏಟ್ ಸಿಕ್ಸ್ ಅಂತ ಅವ್ರು ಅತಿ ಹೆಚ್ಚು ಬಳಸ್ತಾರೆ. ಅದು ಕುರಾನಲ್ಲಿ ಕೂಡ ಬರ್ದಿದೆ. ಹೌದು, ನಾನು ತುಂಬಾ ಮಿನಿಸ್ಟ್ರುಗಳ ನಂಬರ್ಗಳೆಲ್ಲ ನೋಡಿದ್ದೀನಿ.
ಹಾಂ ಹಾಂ
ನಮ್ಮ ಮುಸ್ಲಿಂ ಬಾಂಧವರು ಎಲ್ಲ ಸೆವೆನ್ ಏಟ್ ಸಿಕ್ಸ್ನೇ ಫಾಲೋ ಮಾಡ್ತಾರೆ. ಅದು ಅವ್ರಿಗೆ ಮಾತ್ರನೇ ಒಳ್ಳೇದಾಗುತ್ತೆ.
ಏನಿದೆ? ಹಾಂ,
ಆದ್ರೆ ನಾನು ಹೇಳೋ ಪ್ರಕಾರ ನ್ಯೂಮರಾಲಜಿಲಿ ಸೆವೆನ್ ಏಟ್ ಅನ್ನೋದು ವೆರಿ ಡೇಂಜರ್ ನಂಬರು.
ಬಟ್ ಅವ್ರು ಯಾಕೆ ಬಳಸ್ತಾವ್ರೆ?
ಅದು ಅವ್ರಿಗೆ ಕುರಾನಲ್ಲಿ ಬರ್ದಿದೆ, ಅವ್ರು ಅವ್ರ ಜನಾಂಗಕ್ಕೆ ಅದು ಆಗಿ ಬರುತ್ತೆ. ಅದು ನಮ್ಮ ಹಿಂದೂಗಳಿಗೆ ಆಗಿ ಬರಲ್ಲ ನಂಬರು.
ಹ್ಞೂ ಹ್ಞೂ ಓಕೆ ಓಕೆ.
ನಾನು ಇದಕ್ಕೆ ಬೇಕಾದ್ರೆ ಒಂದು ಉದಾಹರಣೆ ಕೊಡ್ತೀನಿ.
ಹ್ಮ್ ಹ್ಮ್
ಇವತ್ತಿಗೆ ಯಾರ್ಯಾರ ಮೊಬೈಲ್ ನಂಬರ್, ನಾನು ಕಳೆದ ಎಪಿಸೋಡಲ್ಲೂ ಹೇಳಿದ್ದೆ, ಯಾರ್ಯಾರ ಮೊಬೈಲ್ ನಂಬರ್ಲಿ ಸೆವೆನ್ ಏಯ್ಟ್ ಪಾಸ್ ಆಗುತ್ತೋ ನಮ್ಮ ಹಿಂದೂಗಳಲ್ಲಿ, ಅವ್ರು ಯಾವುದೇ ಸ್ಥಾನದಲ್ಲಿ ಇರಲಿ, ಒಂದು ಗೌರ್ಮೆಂಟ್ ಜಾಬು, ಒಂದು ಪ್ರೈವೇಟ್ ಜಾಬು, ಒಂದು ಸಾಫ್ಟ್ವೇರ್ ಇಂಜಿನಿಯರು, ಯಾವುದೇ ಒಂದು ವೃತ್ತಿ ಮಾಡ್ತಾ ಇರಲಿ, ಅವರು ಏಳಿಗೆ ಕಾಣಲ್ಲ.
ಹ್ಮ್ ಹ್ಮ್
ಅವ್ರು ಸ್ಟ್ರಕ್ ಆಗ್ಬಿಟ್ಟಿರ್ತಾರೆ ಅವ್ರ ಜೀವನ. ಅವ್ನು ಹೆಂಗೆ ಅಂದ್ರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿದ್ರೆ ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ಆಚೆ ಮಾತಾಡಂಗಿಲ್ಲ, ಆ ಥರ ಅವ್ರ ಜೀವನ ಕೂಡ ತುಂಬಾ ಸ್ಟ್ರಕ್ ಆಗ್ಬಿಟ್ಟಿರುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಯಾರಿಗೂ ಪ್ರಮೋಷನ್ ಸಿಕ್ಕಿರಲ್ಲ. ಅವ್ರು ಯಾವುದೇ ಉನ್ನತ ಸ್ಥಾನದಲ್ಲಿ ಇರಲಿ, ಗೌರ್ಮೆಂಟ್ ಜಾಬಲ್ಲಿ ಇರಲಿ, ಸೆವೆನ್ ಸೆವೆನ್ ಏಟ್ ಅನ್ನೋದು ಅವ್ರ car number, bike number, mobile number pass ಆಗಿರ್ಲಿ, ನೋಡಿ ಅವ್ರಿಗೆ ಪ್ರಮೋಷನ್ ಅನ್ನೋದು ಸಿಕ್ಕಿರಲ್ಲ. ಅವ್ರು ಯಾವುದೇ ಗೌರ್ಮೆಂಟ್ ಜಾಬೇ ಅಂತಲ್ಲ, ಅವ್ರು ಯಾವುದೇ ಇದು ವೃತ್ತಿ ಮಾಡ್ತಾ ಇರಲಿ, ಪ್ರಮೋಷನ್ ಅನ್ನೋದು ನೈಂಟಿ ನೈನ್ ಪರ್ಸೆಂಟ್ ಸಿಕ್ಕಿರಲ್ಲ. ಇಲ್ಲ ಅಂದ್ರೆ ಸಿಕ್ಕಿದ್ರು ಇಮಿಡಿಯೇಟ್ ಆಗಿ ಸಿಕ್ಕಿರಲ್ಲ. ಈಗ ಅವ್ರಿಗೆ ಪ್ರಮೋಷನ್ ಟೈಮ್ ಬಂದಿರುತ್ತೆ, ಅದೊಂದು ನಾಲ್ಕೈದು ವರ್ಷ ಎಳ್ಕೊಂಡೋಗಿ ಅವಾಗ ಏನೋ ಒಂದು ಕಷ್ಟಪಟ್ಟು ಒಂದು ಕೊಟ್ಟಿರ್ತಾರೆ. ಅದು ಅಂತ ಉನ್ನತ ಸ್ಥಾನಕ್ಕೆ ಏನು ಹೋಗಿರಕ್ ಸಾಧ್ಯನೂ ಇಲ್ಲ, ಹಣಕಾಸಿನ ಅಭಿವೃದ್ಧಿ ಇರಲ್ಲ ಈ ನಂಬರ್ ಯೂಸ್ ಮಾಡಿದವರು. ಇದೇ ತರನೇ ಡೇಂಜರ್ ನಂಬರ್ಗಳು ತುಂಬಾ ಇದಾವೆ. ನಂಬರ್ ಒನ್ಗೆ ಎರಡು ನಂಬರ್ ಆಗಲ್ಲ, ನಂಬರ್ ಟೂಗೆ ಎರಡು ನಂಬರ್ ಆಗಲ್ಲ, ನಂಬರ್ ತ್ರೀಗೆ ಎರಡು ನಂಬರ್ ಆಗಲ್ಲ. ಆ ನಂಬರ್ ಪಕ್ಕ ಆ ನಂಬರ್ ಬರಬಾರ್ದು ನ್ಯೂಮರಾಲಜಿಲಿ. ಆ ಪ ಕೆಟ್ಟ ಫಲ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ತೌಸಂಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಇವನ್ ನಾನು ನನಗೆ ಸಾವಿರಾರು ಜನ ಫೋನ್ ಮಾಡ್ತಾರೆ, ನಾನು ಪ್ರತಿಯೊಂದು ನಂಬರಿಂದಲೇ ಕಂಡು ಹಿಡಿದ್ಬಿಡ್ತೀನಿ ಅವ್ರ ಸಮಸ್ಯೆಗಳೇನಿದೆ ಅಂತ. ಕಳೆದ ಎಪಿಸೋಡಲ್ಲಿ ನಾನೇ ಹೇಳಿದ್ದೆ, ಯಾರೇ ಫೋನ್ ಮಾಡಿದ್ರು ಒಂದು ಸೆಕೆಂಡಲ್ಲಿ ಅವ್ರ ಪ್ರಾಬ್ಲಮ್ ಗೊತ್ತಾಗುತ್ತೆ ಅಂತ.
ಹೌದು.
ಆ ನಂಬರ್ ನೋಡಿದ್ರೆ ನನ್ಗೆ ಗೊತ್ತಾಗುತ್ತೆ ಅವ್ರು ಇದೇ ಸಮಸ್ಯೆ ಇದೆ, ಅವ್ರಿಗೆ ಇದೇ ಕಷ್ಟ ಇದೆ, ಇವ್ರಿಗೆ ಇಂಥದೇ ಪ್ರಾಬ್ಲಮ್ ಇದೆ, ಇವ್ರಿಗೆ ಇದೇ ಪ್ರಾಬ್ಲಮ್ ಆಗಿರೋದ್ರಿಂದನೇ ಇವ್ರ ಕಷ್ಟಕ್ಕೆ ಸಿಕ್ಕಾಕೊಂಡಿರೋದೆ ಅಂತ. ನನ್ಗೇನು ಇಲ್ಲ, ನಂಬರ್ ಬಂದಿದ ತಕ್ಷಣ ನೋಡಿದ್ರೆ ನಾನು ಹೇಳ್ಬಿಡ್ತೀನಿ ಈ ನಂಬರಿಂದ ತೊಂದರೆ ಇದೆಯಾ ಇಲ್ಲ ಅಂತ.
ಹ್ಮ್
ಬಟ್ ಅವ್ರಿಗೆ ನಾನು ಹೇಳಕ್ ಹಂಡ್ರೆಡ್ ಪರ್ಸೆಂಟ್ ನೀವು ಇಂಥ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ರೆ ಹೌದು ನೂರಕ್ಕೆ ನೂರು ಪರ್ಸೆಂಟ್ ಪ್ರಾಬ್ಲಮಲ್ಲಿ ಇದೆ, ಪರಿಹಾರ ತಗೊಳ್ಳಿ ಕೊಡ್ತೀವಿ ಅಂತ ಹೇಳ್ತೀವಿ. ಆ ಥರ ನಂಬರು ವೆರಿ ಇಂಪಾರ್ಟೆಂಟ್ ಈ ಕಲಿಯುಗಕ್ಕೆ. ನ್ಯೂಮರಾಲಜಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಹ್ಮ್ ಸೊ ಈ ನಂಬರ್ನ ನಾವು ತೊಗೊಂಡಾದ್ಮೇಲೆ ಈಗ ಜಸ್ಟ್ ತೊಗೊಂಡು ಇಮಿಡಿಯೇಟ್ ನಿಮ್ಗೆ ಫೋನ್ ಮಾಡಿದ್ರೆ ಅವಾಗ ಅದು ನಿಮ್ಗೆ ಅಬ್ಸರ್ವ್ ಆಗುತ್ತಾ?
ಇದಂತೂ ನಾನು
ಇಲ್ಲ ಎಷ್ಟು ದಿನಗಳ ತನಕ ಆ ನಂಬರ್ನ ಬಳಸಿದ್ರೆ ಆವಾಗ ಅದ್ರದ್ದು ಎಫೆಕ್ಟು ನಿಮ್ಗೆ ಫೀಲ್ ಕೊಡುತ್ತಾ?
Work ಆಗಲ್ಲ. ಈಗ ನೀವ್ ಹೇಳಿದ್ರಿ ನಂಬರ್ ತಗೊಂಡು ನಿಮ್ಗೆ ಕಾಲ್ ಮಾಡಿದ್ರೆ ನೀವ್ ಹೇಳ್ತೀರಾ ಅಂತ.
ಫಸ್ಟ್ ಜಸ್ಟ್ ಇವತ್ತೇ ತೊಗೊಂಡಿರ್ತಾರೆ, ನಾಳೆ ನಿಮಗೆ ಫೋನ್ ಹಾಕ್ತಾರೆ.
ತಗೊಳಕ್ಕಿಂತ ಮುಂಚೆ ಫೋನ್ ಹಾಕ್ಲಿ.
ಅಲ್ಲಲ್ಲ, ನಾನು ಜಸ್ಟ್ ನಿಮ್ಮ ಒಂದು ಇದನ್ನ ಚೆಕ್ ಮಾಡೋಕ್ಕೆ, ಯಾಕಂದ್ರೆ ಅವ್ರ ಬಗ್ಗೆ ಹೇಳ್ತೀರಾ ಅಂದಾಗ ಇದು ಅವ್ರಿಗೆ ಎಷ್ಟು ದಿನ ಅವರು ಯೂಸ್ ಮಾಡಿದ್ರೆ ಮಾತ್ರನೇ ಅದು ಆ ನಂಬರ್ದು ಎಫೆಕ್ಟ್ ಅವ್ರಿಗೆ ಬೀಳೋಕೆ ಸಾಧ್ಯ.
ಓಕೆ. ಈಗ ನೋಡಿ ಸರ್, ಅದು ನಂಬರ್ ಅನ್ನೋದು ಅದು ಸಡನ್ ಆಗಿ ಇವ್ರಿಗೆ ಎಫೆಕ್ಟ್ ಕೊಡಲ್ಲ, ಯಾರಿಗೆ ಆಗಿರ್ಲಿ. ಇವಾಗ ನಾವು ಒಂದು ಪೂಜೆ ಮಾಡ್ತೀವಿ, ಲಾಟ್ರಿ ಟಿಕೆಟ್ ಹೊಡೆದಂಗೆ ಯಾರು ಪರಿಹಾರ ಕೊಡಕ್ಕಾಗಲ್ಲ, ಯಾರಿಗೂ ಲಾಟ್ರಿ ಟಿಕೆಟ್ ಹೊಡೆದಂಗೆ ಒಳ್ಳೇದಾಗಲ್ಲ, ನೂರಕ್ಕೊಬ್ರಿಗೆ ಒಳ್ಳೇದಾಗೋದು. ಅದು ಸಡನ್ ಆಗಿ ವರ್ಕ್ ಆಗ್ಬೇಕಂದ್ರೆ ಯಾವುದೇ ಒಂದು ಪೂಜೆ ಮಾಡಿದ್ರು ಮಿನಿಮಮ್ ಫಿಫ್ಟೀನ್ ಡೇಸ್ ಇಂದ ವರ್ಕ್ ಆಗುತ್ತೆ, ಕೆಲವ್ರಿಗೆ ನಾಲ್ಕು ದಿವಸದಿಂದನೂ ವರ್ಕ್ ಆಗುತ್ತೆ. ನಂಬರು ಅಷ್ಟೇ ಸರ್, ಅದು ನಿಧಾನಕ್ಕೆ ಸ್ಲೋ ಪಾಯ್ಸನ್ ತರ ಒಳ್ಳೆ ಒಳ್ಳೆ ಫಲ ಇದ್ರೆ ನಿಮ್ಮನ್ನ ನಿಧಾನಕ್ಕೆ ಹತ್ಸಿ ಒಂದು ಲೆವೆಲ್ಗೆ ನಿಲ್ಲಿಸ್ಬಿಡುತ್ತೆ. ಆ ನಿಧಾನಕ್ಕೆ ಹತ್ತಿ ಲೆವೆಲ್ ಇರೋರೆ ಒಂದು ರಾಜಕಾರಣಿಗಳು, ಇಂಡಸ್ಟ್ರಿ ಏರಿಯಾಗಳು ಇಟ್ಟಿರೋರು, ಕಂಪನಿಗಳು ಬೆಳೆಸಿರೋರು, ತುಂಬಾ ರಿಚೆಸ್ಟ್ ಪರ್ಸನ್ಗಳು. ಅವ್ರ ಕಾರ್ ನಂಬರು, ಮೊಬೈಲ್ ನಂಬರ್ಗಳನ್ನ ಪ್ರತಿಯೊಬ್ಬರು ನಮ್ಮ ವೀಕ್ಷಕರು ದಿನ ರೋಡಲ್ಲಿ ಓಡಾಡ್ತಾ ಇರ್ತೀವಿ, ಸಾವಿರಾರು ಕಾರ್ ಓಡಾಡ್ತಾ ಇರುತ್ತೆ. ಒಳ್ಳೆ ಕಾಸ್ಟ್ಲಿ ಕಾರ್ಗಳು B M W, Audi, Benz, Bugatti ಇಂಥ ಕಾರ್ಗಳೆಲ್ಲ ನೋಡ್ಲಿ, ಆ ನಂಬರ್ಗಳು ಹೆಂಗ್ ಹಾಕ್ಸ್ಕೊಂಡಿರ್ತಾರೆ ಅಂತ.
ಹೌದು sir, triple four, triple six, triple five, triple nine.
ಹ್ಞೂ
ತಮಿಳ್ನಾಡಲ್ಲಂತೂ ಅತಿ ಹೆಚ್ಚು ಈ ನಂಬರ್ಗಳು ನಡೆಯೋದು. ಅವರು ನಾಲ್ಕು ನಾಲ್ಕು, ಬೆಂಗಳೂರಲ್ಲಾದ್ರೆ ಮೂರ್ ಮೂರು ಡಿಜಿಟ್ ಯೂಸ್ ಮಾಡ್ತಾರೆ.
ಹೌದಾ? ಹಾಂ
ತಮಿಳ್ನಾಡಲ್ಲಿ ಅತಿ ಹೆಚ್ಚು ನಾಲ್ಕು ಡಿಜಿಟ್ನ ಯೂಸ್ ಮಾಡ್ತಾರೆ ಪ್ರತಿ ಫ್ಯಾನ್ಸಿ ನಂಬರ್. ಪ್ರತಿಯೊಬ್ಬ ರಾಜಕಾರಣಿನೂ ನಾಲ್ಕು ಡಿಜಿಟ್ ಕಂಟಿನ್ಯೂ ಆಗಿರುತ್ತೆ.
ಹ್ಞೂ
Double six double six, double five double five, double nine double nine, four five four five, double four double four ಅತಿ ಹೆಚ್ಚು ಫ್ಯಾನ್ಸಿ ನಂಬರು.
ಹ್ಞೂ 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 ಹ್ಞೂ
ಕೇರಳದವರು ಅತಿ ಹೆಚ್ಚು ರಾಜಕಾರಣಿಗಳು. ನೀವು ನಮ್ಮ ರಾಜಕಾರಣಿಗಳು ಯಾರು ಎಲ್ಲೇ ಓಡಾಡಲಿ, ಯಾವುದೇ ಸ್ಟೇಟಲ್ಲಿ ಯಾವುದೇ ರಾಜ್ಯದವ್ರು ಓಡಾಡಲಿ, ನೋಡಿ ಅವ್ರ ನಂಬರ್ಗಳು ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಇವತ್ತಿಗೂ ನಮ್ಮ ಭಾರತ, ನಮ್ಮ ಕರ್ನಾಟಕದಲ್ಲಿರೋ ರಾಜಕಾರಣಿಗಳು, ಗೌರ್ಮೆಂಟ್ ಅಫಿಷಿಯಲ್ಗಳು, ಮತ್ತು ಇವತ್ತು ಎಮ್ ಎಲ್ ಎಗಳು, ಎಂ ಪಿಗಳು ಯಾರ್ಯಾರು ಇದ್ದಾರೋ ಅವ್ರ ಕಾರ್ ನಂಬರ್ಗಳು ಸರ್ಕಾರ ಕೊಟ್ಟಿರೋ ನಂಬರ್ಗಳಿಗೆ ಫ್ಯಾನ್ಸಿ ನಂಬರ್ ಹಾಕ್ಸ್ಕೊಳ್ತಾರೆ ಸರ್.
ಹ್ಞೂ ಆ ಗಾಡಿಗಳಿಗೂ.
ಅವ್ರ ಪ್ರೈವೇಟ್ ನಂಬರ್ ಕಾರ್ ಬಿಟ್ಬಿಡಿ, ಅವ್ರ ಮನೇಲಿರೋ ಕಾರ್ ಬಿಟ್ಬಿಡಿ, ಸರ್ಕಾರನೇ ಈಗ ನಮ್ಮ ಒಬ್ರು ಎಮ್ ಎಲ್ ಎ ಆದ್ರೆ ಒಂದು ಕಾರು ಕೊಡುತ್ತೆ ವಾಹನ, ಆ ನಂಬರ್ ಕೂಡ ಫ್ಯಾನ್ಸಿ ನಂಬರ್ ಹಾಕ್ಸ್ಕೊಂಡಿದ್ದಾರೆ.
ಹ್ಞೂ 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 ಕೊಡ್ತಾರೆ. ಹೌದು ಹೌದು.
ನಾನು ಡೈಲಿ ನೋಡ್ತಾ ಇರ್ತೀನಲ್ವಾ, ತುಂಬ ರಾಜಕಾರಣಿಗಳ ಜೊತೆ ಓಡಾಡ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಅವರು ಸರ್ಕಾರ ಕೊಟ್ಟಿರೋ ಕಾರೇ ಫ್ಯಾನ್ಸಿ ನಂಬರ್ ಇರುತ್ತೆ. ಆ ನಂಬರ್ ಕೆಟ್ಟಿದ್ರೆ ಅವ್ರ ಪಾಪ ಅವ್ರ ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತಾರೆ ಅಲ್ಲಿ.
ಹ್ಞೂ
ಅವ್ರು ಉನ್ನತ ಸ್ಥಾನದಲ್ಲಿ ಇದ್ರೂ ಅಂತ ಏಳಿಗೆಯನ್ನು ಕಂಡಿರಲ್ಲ.
ಹ್ಞೂ ಹ್ಞೂ
ಅದೇ ಅವ್ರು ಯೂಸ್ ಮಾಡೋ ಕಾರ್ ನಂಬರ್ ಚೆನ್ನಾಗಿದ್ರೆ ಅವರು ತುಂಬಾ ಮೇಲೆ ಬೆಳೆದಿರ್ತಾರೆ.
ಹ್ಞೂ ಸೂಪರ್, ತುಂಬ ಚೆನ್ನಾಗೈತೆ ಈ ವಿಚಾರಗಳು. ಸೊ ವೀಕ್ಷಕರೇ, ಯಾಕಂದರೆ note ದುಡ್ಡು ದುಡ್ಡಲ್ಲಿ ನಂಬರ್ಗಳನ್ನು ರಮೇಶ್ ಅವರು ತಿಳಿಸಿದ್ದಾರೆ. ಯಾಕಂದರೆ ಇದೇ ಫಸ್ಟ್ ಟೈಮ್ ರಮೇಶ್ ಅವರು ಬೇರೆ ನಂಬರ್ಗಳು ಅವು ಕೂಡ ಕೆಲಸ ಮಾಡ್ತಾವೆ, ಬಟ್ ದುಡ್ಡು ನಾವು ಕೂಡಿಡೋ ದುಡ್ಡು ಅದರಲ್ಲೂ ಕೂಡ ಏಂಜಲ್ numbers ನಾಲ್ಕು ಇಲ್ಲ ಮೂರು, ಲಾಸ್ಟಲ್ಲಿ ಸೇಮ್ ನಂಬರ್ಗಳು.
enjel numbers ಮೂರು ಡಿಜಿಟು ನಾಲ್ಕು ಡಿಜಿಟ್ ಇದ್ರೂ ಒಳ್ಳೇದಾಗುತ್ತೆ, ಐದು ಡಿಜಿಟ್ ಇದ್ರೂ ಇನ್ನೂ ಒಳ್ಳೇದಾಗುತ್ತೆ.
ಸೊ ಆ ನಂಬರ್ಗಳು ಸಿಕ್ಕರೆ ಅದನ್ನು ಆ note ನ ಮಡ್ಕೊಂಡು ಅದರಲ್ಲಿ ಯಾವುದಾದ್ರೂ ಬೆಸ್ಟ್ ವ್ಯವಹಾರಗಳನ್ನ ಮಾಡಬೇಕು. ಸೊ ಆವಾಗ ಅದು ಸಕ್ಸಸ್ ಕೊಡುತ್ತೆ, ಆ ವ್ಯವಹಾರ ನಿಮಗೆ ಒಳ್ಳೇದು ಮಾಡುತ್ತೆ ಅಂತ ಅವ್ರು ಹೇಳ್ತಾ ಇರೋದು.
ಹೌದು
ಅದಾದಮೇಲೆ ಆ ನೆಕ್ಸ್ಟ್ ಅದೇ ಥರದ್ದು ಫ್ಯಾನ್ಸಿ ನಂಬರ್ಗಳಿರುವಂಥ ನೋಟ್ಗಳನ್ನ, ಅದು ಹತ್ತು ರೂಪಾಯಿ ಆಗ್ಬೋದು ಇಲ್ಲ ಐನೂರು ರೂಪಾಯಿ ಆಗ್ಬೋದು, ಯಾವುದೇ ದುಡ್ಡಲ್ಲಿ ಆ ನಂಬರ್ ಇದ್ದರೆ ಆ ನಂಬರ್ನ ಬಳಸ್ಕೊಳ್ಳಿ, ಅದನ್ನು ಕೂಡಿಟ್ಕೊಳ್ಳಿ.
ಹೌದು.
ಸೊ ಅದು ಲಕ್ಕಿ ತೊಗೊಂಬರ್ತದೆ ಅಂತ ತಿಳಿಸಿದ್ದಾರೆ. ಸೊ ಇದನ್ನು ಯಾರಿಗಾದ್ರೂ ಇದ್ರ ಬಗ್ಗೆ ಆಸಕ್ತಿ ಇತ್ತು ಅಂದರೆ ಅವರು ಆ ನಂಬರ್ಗಳನ್ನ ನೋಟುಗಳು ಎಣಿಸ್ತಾ ಇದ್ದಾಗ ಇಲ್ಲ ಸಿಕ್ಕಿದಾಗ ಆ ನಂಬರ್ಗಳು ಚೆನ್ನಾಗಿರೋ ನಂಬರ್ ಸಿಕ್ತೆ ಅವುಗಳನ್ನ ಎತ್ತಿ ಬಳಸ್ಕೊಳ್ಳಿ, ಒಳ್ಳೆ ವ್ಯವಹಾರಗಳಿಗೆ ಆ ನಂಬರನ್ನು ಆ ದುಡ್ಡನ್ನು ಬಳಸಿ. ಸೊ ಇದು ರಮೇಶ್ ಅವ್ರ ಕಡೆಯಿಂದ the best suggestion ನಮ್ಮ ಪಬ್ಲಿಕ್ಗೆ, ಅಂದರೆ ವ್ಯೂವರ್ಸ್ಗಳಿಗೆ. ಸೊ ಇದನ್ನು ಸರಿಯಾಗಿ ಎಲ್ಲರೂ ಬಳಸ್ಕೊಳ್ಳಿ. ಸೊ ಇದ್ರ ಬಗ್ಗೆ ಇನ್ನೂ ಏನಾನ ಪ್ರಶ್ನೆ ಇತ್ತಂದರೆ ಡೈರೆಕ್ಟು ರಮೇಶ್ ಅವ್ರಿಗೆ ಫೋನ್ ಹಚ್ಚಿದ್ರೆ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನು ಇದೇ ಥರದ್ದು ಒಂದಷ್ಟು ಇಂಪಾರ್ಟೆಂಟ್ ವಿಚಾರಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.